ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ.
ಮಕ್ಕಳೇ, ಇಂದು ನಾವು ಮೂರನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪೂರ್ವಭಾವಿ ಚಟುವಟಿಕೆಗಳ ಬಗ್ಗೆ ನಾವು ನೋಡೋಣ. ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ಒಂದನೇ ಮೆಟ್ಟಿಲು ಸಂಖ್ಯೆಯಲ್ಲಿ ನಾವು ಏನು ಮಾಡಿದ್ವಿ, ಪೂರ್ವಭಾವಿ ಚಟುವಟಿಕೆಯಲ್ಲಿ ನಾವು ಒಂದು ಐದು ಏಣಿಗಳಲ್ಲಿ ಐದು ಏಣಿಗಳಲ್ಲಿ ಬರುವಂತಹ ಒಂದು ಏರಿಕೆ ಕ್ರಮ, ಇಳಿಕೆ ಕ್ರಮ, ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ, ಈ ರೀತಿಯಾಗಿ ಸರಿ ಸಂಖ್ಯೆಗಳನ್ನು ಗುರುತಿಸುವುದನ್ನು ಹಿಂದಿನ ಅವಧಿಯಲ್ಲಿ ನೋಡಿದ್ವಿ. ಈಗ ನೋಡ್ರಿಲೆ, ಈ ಒಂದು ಏಣಿಗಳಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಇದೆ ನೋಡ್ರಿಲೆ. ನಾಲ್ಕನೇ ಏಣಿಯಲ್ಲಿರುವ ಬೆಸ ಸಂಖ್ಯೆಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ನಾಲ್ಕನೇ ಏಣಿಯಲ್ಲಿ ಒಂದು ಯಾವ ಯಾವ ಸಂಖ್ಯೆಗಳು ಬರ್ತಾವೆ ನೋಡ್ರಿಲೆ. ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು. ಈ ನಾಲ್ಕನೇ ಏಣಿಯಲ್ಲಿ ಬರುವಂತಹ ಒಂದು ಸಂಖ್ಯೆಗಳು. ಇವುಗಳಲ್ಲಿ ಬೆಸ ಸಂಖ್ಯೆಗಳನ್ನು ನಾವೀಗ ಗುರುತಿಸಿ ಬರೆಯಬೇಕು. ಬೆಸ ಸಂಖ್ಯೆಗಳು ನೋಡ್ರಿ, ಐವತ್ತೊಂದು ಬರ್ತದೆ. ಹಾಗಾದರೆ ಇಲ್ಲಿ ಐವತ್ತೊಂದು ಬರೆಯೋಣ. ಐವತ್ತೊಂದು, ಆಮೇಲೆ ಐವತ್ತ್ಮೂರು, ಐವತ್ತೈದು, ಐವತ್ತೇಳು, ಐವತ್ತೊಂಬತ್ತು, ಇವೆಲ್ಲ ಬೆಸ ಸಂಖ್ಯೆಗಳು. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡ್ರಿಲ್ಲಿ, ನಾಲ್ಕನೇ ಏಣಿಯಲ್ಲಿರುವ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನಾಲ್ಕನೇ ಏಣಿಯಲ್ಲಿರುವ ಒಂದು ಗರಿಷ್ಠ ಸಂಖ್ಯೆ ಎಷ್ಟಿದೆ ಇಲ್ಲಿ? ದೊಡ್ಡ ಸಂಖ್ಯೆ. ಗರಿಷ್ಠ ಸಂಖ್ಯೆ ಅಂದ್ರೇನು? ದೊಡ್ಡ ಸಂಖ್ಯೆ ಎಷ್ಟು? ಐವತ್ತೊಂಬತ್ತು. ಹಾಗಾದರೆ ಇಲ್ಲಿ ಏನು ಮಾಡ್ಬೇಕು ನಾವೀಗ? ಐವತ್ತೊಂಬತ್ತು. ಮತ್ತು ಕನಿಷ್ಠ ಸಂಖ್ಯೆ ಅಂದರೆ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಯಾವುದಿದೆ ಇಲ್ಲಿ? ಐವತ್ತು. ಇಲ್ಲಿ ಏನು ಮಾಡ್ಬೇಕು ನೀವು? ಐವತ್ತು ಈ ರೀತಿಯಾಗಿ ಬರೆಯಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಎಂಬತ್ನಾಲ್ಕು ಇದರಲ್ಲಿ ಎಂಟರ ಸ್ಥಾನ. ಎಂಟರ ಸ್ಥಾನ ನೋಡ್ರಿ, ಈಗ ಮೊದಲನೇ ಸ್ಥಾನ ಯಾವುದು ಬರುತ್ತೆ? ಬಿಡಿ ಸ್ಥಾನ. ಎರಡನೇ ಸ್ಥಾನ ಹತ್ತರ ಸ್ಥಾನ. ಹಾಗಾದರೆ ಎಂಟು ಯಾವ ಸ್ಥಾನದಲ್ಲಿದೆ? ಹತ್ತರ ಸ್ಥಾನ ಅಂದಮೇಲೆ ಮೇಲೆ ಹತ್ತು ಅಂತ ಬರೆಯಬೇಕು. ಅದೇ ರೀತಿಯ ಮತ್ತು ಅದರ ಸ್ಥಾನ ಬೆಲೆ ಕೇಳಿದ್ದಾರೆ. ಎಂಟರ ಒಂದು ಸ್ಥಾನ ಬೆಲೆ ಎಷ್ಟಾಗ್ತದೆ ಹಾಗಾದರೆ? ಎಂಬತ್ತು. ಎಷ್ಟು? ಎಂಬತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಲೆಕ್ಕದಲ್ಲಿ ಒಂದು ಈ ಚಿಹ್ನೆಗಳನ್ನು ಚಿಕ್ಕದು ದೊಡ್ಡದು ಸಮಚಿಹ್ನೆಯನ್ನು ಏನು ಮಾಡಬೇಕು ನೀವು? ಸಮಚಿಹ್ನೆಯನ್ನು ಸರಿಯಾಗಿ ಉಪಯೋಗಿಸು ಅಂತ ಹೇಳಿದ್ದಾರೆ. ನೋಡ್ರಿ, ಎಂಬತ್ನಾಲ್ಕು ಡ್ಯಾಶ್ ಎಂಬತ್ತೈದು ಇದೆ. ಇಲ್ಲಿ ಈ ರೀತಿಯಾಗಿ ನೀವು ಚಿಹ್ನೆಯನ್ನು ಬಳಸಬೇಕು. ತೊಂಬತ್ತೊಂಬತ್ತು ತೊಂಬತ್ತೇಳು, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ತೊಂಬತ್ತೊಂಬತ್ತು. ಈ ರೀತಿಯಾಗಿ ಚಿಹ್ನೆಯನ್ನು ಹಾಕಬೇಕು.
ಐವತ್ತ್ಮೂರು, ಇಲ್ಲೂ ಐವತ್ತ್ಮೂರು ಇದೆ, ಇಲ್ಲೂ ಐವತ್ತ್ಮೂರು ಇದೆ. ಎರಡೂ ಕಡೆ ಏನಿದೆ ಹಾಗಾದರೆ? ಸಮ ಇದೆ ಅಂದಮೇಲೆ ಇಲ್ಲಿ ನೀವು ಸಮ ಚಿಹ್ನೆಯನ್ನು ಬಳಸಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿಲೆ, ಇಲ್ಲೊಂದು ನೋಡ್ರಿಲೆ, ಕೆಲವೊಂದು ಚಿತ್ರಗಳನ್ನು ತೋರಿಸಿದ್ದಾರೆ. ಆ ಚಿತ್ರಗಳಿಗೆ ಸಂಬಂಧಪಟ್ಟಂತಹ ಒಂದು ಕೆಲವು ಪ್ರಶ್ನೆಗಳಿವೆ. ಇಲ್ಲಿ ದರಪಟ್ಟಿನೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಸಕ್ಕರೆ ಒಂದು ಕೆ ಜಿಗೆ ಮೂವತ್ತೈದು ರೂಪಾಯಿ, ಕಡಲೆಬೇಳೆ ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ, ಅಕ್ಕಿಗೆ ಒಂದು ಕೆ ಜಿ ಅಂದ್ರೆ ಐವತ್ತು ರೂಪಾಯಿ, ತೊಗರಿಬೇಳೆ ಒಂದು ಕೆ ಜಿ ಅಂದ್ರೆ ನೂರ ಐದು ರೂಪಾಯಿ. ಅದೇ ರೀತಿಯಾಗಿ ಕೆಲವು ಚಿತ್ರಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇವುಗಳಿಗೆ ಸಂಬಂಧಪಟ್ಟಂತಹ ಹಾಗೆ ಕೆಲವು ಪ್ರಶ್ನೆಗಳಿವೆ ನೋಡ್ರಿಲ್ಲಿ. ಹಿಂದಿನ ಪುಟದಲ್ಲಿರುವ ಚಿತ್ರ ಸೂಚನೆ ಇದು. ಹಿಂದಿನ ಪುಟದಲ್ಲಿರುವ ಚಿತ್ರಗಳನ್ನು ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಹಿಂದಿನ ಪುಟದಲ್ಲಿರುವ ಈ ಕೆಲವು ಚಿತ್ರಗಳನ್ನು ಗಮನಿಸಿ ಕೆಲವೊಂದು ನೀವು ಏನು ಮಾಡಬೇಕು, ಪ್ರಶ್ನೆಗಳನ್ನು ಬರೆಯ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಮೇಘ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಳು? ಮೇಘ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಳು? ನೋಡ್ರಿಲ್ಲ, ಈ ಚಿತ್ರದಲ್ಲಿ ಮೇಘ ಅನ್ನುವ ಒಂದು ಹುಡುಗಿ ಎದ್ದಿದ್ದಾಳೆ. ಇಲ್ಲಿ ಎಷ್ಟು ಗಂಟೆಗೆ ಎದ್ದಿದ್ದಾಳೆ? ಟೈಮ್ ನೋಡ್ರಿಲ್ಲಿ, ಆರು ಗಂಟೆಗೆ. ಎಷ್ಟು? ಆರು ಗಂಟೆಗೆ. ಹಾಗಾದರೆ ನೀವು ಇಲ್ಲೇನು ಮಾಡಬೇಕು? ಮೇಘ ಬೆಳಿಗ್ಗೆ ಆರು ಗಂಟೆಗೆ ಎದ್ದಳು. ಈ ರೀತಿಯಾಗಿ ನೀವು ಉತ್ತರವನ್ನು ಬರೆಯಬೇಕು. ಹಾಲಿನ ವ್ಯಾಪಾರಿ ಹಾಲನ್ನು ಅಳೆಯುತ್ತಿರುವ ಮಾಪನ ಯಾವುದು? ಇಲ್ಲಿ ನೋಡ್ರಿ, ಇಲ್ಲಿ ಹಾಲಿನ ವ್ಯಾಪಾರಿ ಒಂದು ಚಿತ್ ನೋಡಿ ಚಿತ್ರ ಇದೆಯಲ್ಲ, ಹಾಗಾದರೆ ಯಾವ ಮಾಪನ ಇದೆ ಇಲ್ಲಿ? ಲೀಟರ್. ಯಾವುದು? ಲೀಟರ್. ಹಾಗಾದರೆ ನೀವು ಪೂರ್ಣ ವಾಕ್ಯಗಳಲ್ಲಿ ಹಾಲಿನ ವ್ಯಾಪಾರಿ ಹಾಲನ್ನು ಅಳೆಯುತ್ತಿರುವ ಮಾಪನ ಲೀಟರ್ ಅಂತ ನೀವು ಬರೆಯಬೇಕು. ಲೀಟರ್ ಮಾಪನ. ಮೇಘಾಳ ಭಾರ ಎಷ್ಟು ಕೆ ಜಿ? ಮೇಘಾಳ ಭಾರ ಎಷ್ಟು ಕೆ ಜಿ ಇದೆ ಇಲ್ಲಿ? ಮೇಘ ಅನ್ನೋ ಹುಡುಗಿದಾಳ, ಅವಳ ಭಾರ ಎಷ್ಟು ಕೆ ಜಿ ಇದೆ? ಹತ್ತೊಂಬತ್ತು ಕೆ ಜಿ, ನೈನ್ಟೀನ್. ಮೇಘಾಳ ಭಾರ ಎಷ್ಟು? ಹತ್ತೊಂಬತ್ತು ಕೆ ಜಿ. ಮುಂದಿನ ಪ್ರಶ್ನೆ ನೋಡ್ರಿ, ಮೇಘಾಳ ತಾಯಿ ಒಂದು ಕಿಲೋಗ್ರಾಂ ಕಡಲೆಬೇಳೆ ಕೊಂಡರೆ ಅಂಗಡಿಯವನಿಗೆ ಎಷ್ಟು ರೂಪಾಯಿ ಹಣ ಕೊಡಬೇಕು? ಮೇಘಾಳ ತಾಯಿ ಒಂದು ಕಿಲೋಗ್ರಾಂ ಕಡಲೆಬೇಳೆ ಕೊಂಡರೆ ನೋಡ್ರಿ, ಒಂದು ಒಂದು ಕೆ ಜಿ ಒಂದು ಕಡಲೆಬೇಳೆಗೆ ಎಷ್ಟಿದೆ ಇಲ್ಲಿ? ಎಪ್ಪತ್ತು ರೂಪಾಯಿ ಇದೆ. ಹಾಗಾದರೆ ಎಷ್ಟು ಕೊಡಬೇಕು? ಹಾಗಾದರೆ ಮೇಘಾಳ ತಾಯಿ ಒಂದು ಕಿಲೋಗ್ರಾಂ ಕಡಲೆಬೇಳೆ ಕೊಂಡರೆ ಅಂಗಡಿಯವನಿಗೆ ಎಷ್ಟು ಕೊಡಬೇಕು? ಎಪ್ಪತ್ತು ರೂಪಾಯಿ ಹಣವನ್ನು ಕೊಡಬೇಕು.
ಅದೇ ರೀತಿಯಾಗಿ ಮೇಘಾಳ ತಾಯಿ ಎರಡು ಕಿಲೋಗ್ರಾಂ ಸಕ್ಕರೆ ಕೊಂಡರೆ ಅಂಗಡಿಯವನಿಗೆ ಕೊಡಬೇಕಾದ ಹಣ ಎಷ್ಟು? ಎರಡು ಕಿಲೋಗ್ರಾಂ ಸಕ್ಕರೆ ಕೊಂಡರೆ ನೋಡ್ರಿ, ಸಕ್ಕರೆ ಒಂದು ಕೆ ಜಿಗೆ ಎಷ್ಟಂದೀವಿ ನಾವು? ಒಂದು ಕೆ ಜಿಗೆ ಮೂವತ್ತೈದು ರೂಪಾಯಿ. ಒಂದು ಕೆ ಜಿಗೆ ಮೂವತ್ತೈದು ಆದರೆ ಅಲ್ಲಿ ಏನು ಕೇಳಿದ್ದಾರೆ? ಎರಡು ಕೆ ಜಿಗೆ ಸಕ್ಕರೆ ಕೊಂಡರೆ ಅಂತ ಹೇಳಿದ್ದಾರೆ. ಮೂವತ್ತೈದು ಮೂವತ್ತೈದು ಎಷ್ಟಾಗುತ್ತದೆ ಹಾಗಾದರೆ? ಎಪ್ಪತ್ತು. ಎಷ್ಟು? ಎಪ್ಪತ್ತು. ಎಪ್ಪತ್ತು ರೂಪಾಯಿ. ಎರಡು ಕಿಲೋಗ್ರಾಮ್ ಸಕ್ಕರೆ ಕೊಂಡರೆ ಹಾಗಾದರೆ ಎಷ್ಟು ಕೊಡಬೇಕು? ಎಪ್ಪತ್ತು ರೂಪಾಯಿ ಹಣವನ್ನು ಕೊಡಬೇಕು. ಈ ರೀತಿಯಾಗಿ ನೀವು ಏನು ಮಾಡಬೇಕು, ನಿಮ್ಮ ಒಂದು ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ಈ ರೀತಿಯಾಗಿ ಎಲ್ಲವನ್ನು ಈ ಪ್ರಶ್ನೆಗಳನ್ನು ಓದುತ್ತಾ ಉತ್ತರವನ್ನು ಬರೆದು ನೀವೇನು ಮಾಡಬೇಕು, ನಮ್ಮ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಧನ್ಯವಾದಗಳು.